R C B ಗೆಲುವನ್ನ ಸಾಧಿಸಿದಕ್ಕೆ ಎಲ್ಲೆಲ್ಲೂ ಕೂಡ ಸಂಭ್ರಮಾಚರಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಅದರಲ್ಲೂ ಮಂಡ್ಯದಲ್ಲೂ ಕೂಡ ಅದ್ದೂರಿಯಾಗಿ ಸಂಭ್ರಮಾಚರಣೆಯನ್ನ ಮಾಡಲಾಗ್ತಾ ಇರುವಂತದ್ದು. R C B ಗೆಲುವು ಸಾಧಿಸಿದ್ದಕ್ಕೆ ಮಂಡ್ಯದಲ್ಲಿ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಮಂಡ್ಯದಲ್ಲಿ R C B ಅಭಿಮಾನಿಗಳಿಂದ ಸಂಭ್ರಮಾಚರಣೆಯನ್ನ ಮಾಡಲಾಗ್ತಾ ಇದೆ. ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇಗುಲದಲ್ಲಿ ಪೂಜೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ನಿನ್ನೆಯಷ್ಟೇ ಉರುಳು ಸೇವೆಯನ್ನ ಕೂಡ ಮಾಡಿದ್ರು R C B ಅಭಿಮಾನಿಗಳು. ಗೆದ್ದ ಹಿನ್ನೆಲೆಯಲ್ಲಿ ಇವತ್ತು ಮತ್ತೆ ದೇವಸ್ಥಾನಕ್ಕೆ ಆಗಮಿಸಿ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. R C B ಗೆಲುವನ್ನ ಸಾಧಿಸಿದ್ದಕ್ಕೆ ಮಂಡ್ಯದಲ್ಲಿ ವಿಶೇಷವಾಗಿ ಪೂಜೆಯನ್ನ ಕೂಡ ನೆರವೇರಿಸಲಾಗ್ತಾ ಇದೆ. ಮಂಡ್ಯದಲ್ಲಿ R C B ಅಭಿಮಾನಿಗಳಿಂದ ಸಂಭ್ರಮಾಚರಣೆಯನ್ನ ಕೂಡ ಮಾಡಲಾಗ್ತಾ ಇದೆ.
ಬೆಂಗಳೂರು ತಂಡಕ್ಕೆ, ಬೆಂಗಳೂರು ತಂಡಕ್ಕೆ, ಬೆಂಗಳೂರು ತಂಡಕ್ಕೆ. ಮೊನ್ನೆ R C B ಗೆಲ್ಲಿ ಅಂತ ಅಂದ್ಬಿಟ್ಟು ನಾವು ಶಕ್ತಿ ದೇವತೆ ಕಾಳಮ್ಮನಿಗೆ ವಿಶೇಷವಾಗಿ ಪೂಜೆ ಹೋಮ ಹವನ ಮಾಡಿದ್ವಿ. ಆ ಫಲ ನಿನ್ನೆ ಹದಿನೆಂಟು ವರ್ಷದ ಬಳಿಕ ನಮ್ಮ ಬೆಂಗಳೂರು ಗೆದ್ದಿದೆ. ನಮ್ಮ ಕರ್ನಾಟಕದಲ್ಲಿ ಹಲವಾರು ಎಲ್ಲ ಹೋಮ ಹವನಗಳನ್ನ ಮಾಡಿದ್ದರು. ಆ ಶಕ್ತಿ ಫಲಿಸಿದೆ, R C B ಗೆದ್ದಿದೆ. ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಆಗ ಬಂದು ಇವತ್ತು ಪುನಃ ನಾವು ಶಕ್ತಿ ದೇವತೆಗೆ ಪೂಜೆ ಮಾಡಿಸಿ ಎಲ್ಲ ನಮ್ಮ ಸಾರ್ವಜನಿಕ ಕ್ರೀಡಾ ಅಭಿಮಾನಿಗಳಿಗೆ ಸಿಹಿ ಹಂಚಿ ಸಂಭ್ರಮಿಸಿದ್ವಿ. ಮೊನ್ನೆ R C B ಗೆಲ್ಲಿ ಅಂತ ಅಂದ್ಬಿಟ್ಟು ನಾವು ಶಕ್ತಿ ದೇವತೆ ಕಾಳಮ್ಮನಿಗೆ ವಿಶೇಷ.
ಏನು ನಿನ್ನೆ ನಡೆದಂಥ ನಮ್ಮ ಬೆಂಗಳೂರು ರಾಯಲ್ ತಂಡ ಪಂಜಾಬನ ಮಣಿಸ್ತು. ಇಡೀ ನೂರ ನಲವತ್ತು ಕೋಟಿ ಜನ ತುದ್ಗಾಲಲ್ಲಿ ಕಾಯ್ತಾ ಇದ್ರು. ನಮ್ಮ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನ ಎಣಿಸ್ತಾ ಇದ್ರು, ಯಾವಾಗ ಗೆಲ್ತೀವಿ ಗೆಲ್ತೀವಿ ಅಂತ. ಅದಕ್ಕೆಲ್ಲ ನಮ್ಮ ತಾಯಿ ಕಾಳಮ್ಮ ಆಶೀರ್ವಾದ ಮಾಡಿ ನಿನ್ನೆ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡ R C B ತಂಡವನ್ನ ಗೆಲ್ಸ್ಕೊ ಬಂದವಳೆ. ನಾವು ಮೊನ್ನೆ ನಮ್ಮ ತಾಯಿಲಿ ಒಂದು ವಿಶೇಷವಾಗಿ ಪೂಜೆ ಮಾಡಿ ಒಂದು ಇಡಗಾಯಿನ ಹೊಡೆದು ಒಂದು ಉರುಳು ಸೇವೆಯನ್ನು ಮಾಡಿದ್ದೀವಿ. ತಾಯಿ ಅದಕ್ಕೆ ನಮ್ಮ R C B ತಂಡಕ್ಕೆ ಆಶೀರ್ವಾದ ಮಾಡವಳೆ. ಅದಕ್ಕೋಸ್ಕರ ಇವತ್ತು ನಾವು ನಮ್ಮ ಮಂಡ್ಯದಲ್ಲಿ ಕ್ರೀಡಾಭಿಮಾನಿಗಳು ಸೇರಿ ತಾಯಿಗೆ ಮತ್ತೊಮ್ಮೆ ವಿಶೇಷವಾಗಿ ಪೂಜೆ ಸಲ್ಲಿಸಿ ಒಂದು ಸಿಹಿನ ಆಚರಣೆ ಮಾಡಿ ಸಂಭ್ರಮ ಆಚ- ಆಚರಣೆ ಮಾಡಿದ್ದೀವಿ. ತಾಯಿ ಮುಂದಿನ ದಿನಗಳಲ್ಲಿ ಇದೇ ಥರ ನಮ್ಮ R C B ತಂಡಕ್ಕಾಗ್ಬೋದು, ಮುಂದೆ ನಡೆಯುವಂಥ ನಮ್ಮ ಭಾರತದ ಕ್ರಿಕೆಟ್ ತಂಡಕ್ಕೆ ಇದೇ ಥರ ಯಥೇಚ್ಛವಾಗಿ ಶಕ್ತಿ ಕೊಡಲಿ ಅಂತೇಳಿ ಪೂಜೆ ಸಲ್ಲಿಸಿದ್ದೀವಿ. ಎಲ್ಲರಿಗೂ ಶುಭ ಆಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.